ವಿಶೇಷವಾಗಿ ನಾವು ನವರಾತ್ರಿಗಳ ಒಂದು ವಿಶೇಷತೆಯನ್ನು ತಿಳ್ಕೊತಾ ಇದ್ದೇವೆ. ಏಳನೇ ಅವತಾರದಲ್ಲಿ ಕಾಳರಾತ್ರಿ ಎಂಬ ಅವತಾರದಲ್ಲಿ ಆ ಒಂದು ಅವತಾರವನ್ನು ಪಡೆದಿರ್ತಾರೆ. ತುಲಾ, ಸಿಂಹ, ಕನ್ಯಾ ರಾಶಿಯವರಿಗೆ ಶುಕ್ರ, ಬುಧ ಮತ್ತು ಅಂಗಾರಕನ ಸಂಯೋಜನೆಯಿಂದ ಮಹಾಲಕ್ಷ್ಮಿಯ ರಾಜಯೋಗ ನಿಮಗೆ ಪ್ರಾಪ್ತಿಯಾಗ್ತದೆ. ಮೀನ, ಕುಂಭ ಮತ್ತು ಮೇಷರಾಶಿಯವರಿಗೆ ಮಿಶ್ರ ಫಲಗಳು ದೊರೀತವೆ. ಕಿತ್ತಳೆ ಬಣ್ಣ ಇವಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಬಣ್ಣ. ಪ್ರೇತ ಬಾಧೆಗಳು ಮನೆಯಲ್ಲಿ ವಿಶೇಷವಾಗಿ ನಮಗೆ ಕಷ್ಟ ಇದೆ ಸ್ವಾಮಿ, ಪ್ರೇತಬಾಧೆ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಪ್ರೇತಬಾಧೆ ಅಂದರೆ ಗೊತ್ತಿಲ್ಲದೆ ಇರತಕ್ಕಂಥದ್ದು, ತುಂಬ ಕಷ್ಟಗಳು, ಇವೆಲ್ಲ ಕೆಲಸ ಕಾಳು ಆಗ್ತಾ ಇರಲ್ಲ. ಬೆಲ್ಲ, ವಿಶೇಷವಾಗಿ ಬೆಲ್ಲದ ಮೇಲೆ ದೀಪಾರಾಧನೆಯನ್ನು ಮಾಡ್ತಕ್ಕಂಥದ್ದು ಎಲ್ಲರೂ ಮಾಡ್ತೀವಿ, ಬೆಲ್ಲದಾರತಿ ಮಾಡ್ತೀವಿ ಸ್ವಾಮಿ ಅಂತ ಹೇಳ್ತಾರೆ. ಈ ಕಾಳರಾತ್ರಿಗೆ ವಿಶೇಷವಾಗಿ ಬೆಲ್ಲದಿಂದ ಆರತಿಯನ್ನು ಮಾಡ್ತಕ್ಕಂಥದ್ದು. ಜೇನುತುಪ್ಪ ಎಂಜಲೆಲ್ಲ ಮಾಡಿರಬಾರದು, ಶುದ್ಧವಾಗಿರಬೇಕು. ಆ ಜೇನುತುಪ್ಪವನ್ನು ನೀವು ನೈವೇದ್ಯ ಮಾಡಿ ಅದನ್ನು ಪ್ರಸಾದವಾಗಿ ಸ್ವೀಕಾರ ಯಾರು ಮಾಡ್ತಾರೋ ಅವರಿಗೆ ಈ ಪ್ರೇತಬಾಧೆ, ದುಷ್ಟಗ್ರಹಗಳ ಪೀಡೆ ಮತ್ತು ದುಷ್ಟ ಶಕ್ತಿಗಳ ಪೀಡೆಯಿಂದ ನಿವಾರಣೆ ಆಗ್ತದೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ ನೃಕೇಸರಿ ಆಸ್ಟ್ರೋ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ವಿಶೇಷವಾಗಿ ನಾವು ನವರಾತ್ರಿಗಳ ಒಂದು ವಿಶೇಷತೆಯನ್ನು ತಿಳ್ಕೊತಾ ಇದ್ದೇವೆ. ಯಾವ ದಿವಸ ಯಾವ ಅವತಾರವನ್ನು ತಾಯಿ ಪಡೆದಿದ್ದಾಳೆ, ಹಾಗೆ ಅದರಿಂದ ಹೆಚ್ಚಿನ ಫಲಾಫಲಗಳು ಹೇಗಿದೆ ಅಂತ ತಿಳ್ಕೊತಾ ಇದ್ದೇವೆ. ಈಗ ಏಳನೇ ಒಂದು ದಿವಸ, ಮೊದಲನೇ ಏಳನೇ ಒಂದು ಅವತಾರವನ್ನು ತಿಳ್ಕೊತಾ ಇದ್ದೇವೆ. ಮೊದಲನೇ ಅವತಾರದಲ್ಲಿ ಶೈಲಪುತ್ರಿಯಾಗಿ ಅವತಾರವನ್ನು ಮಾಡಿದ್ದಂಥವರು, ಎರಡನೇ ಅವತಾರದಲ್ಲಿ ಬ್ರಹ್ಮಚಾರಿಣಿಯಾಗಿರ್ತಕ್ಕಂಥವರು, ಮೂರನೇ ಅವತಾರದಲ್ಲಿ ಚಂದ್ರಘಟಾದೇವಿಯಾಗಿ ಅವತಾರವನ್ನು ಮಾಡಿ, ನಾಲ್ಕನೇ ಅವತಾರದಲ್ಲಿ ಕೂಷ್ಮಾಂಡ ದೇವಿಯಾಗಿ ಮಾಡಿ, ಐದನೇ ಅವತಾರದಲ್ಲಿ ಸ್ಕಂದಮಾತನಾಗಿ ಅವತಾರವನ್ನು ಮಾಡಿರ್ತಕ್ಕಂಥ ದುರ್ಗಾದೇವಿ, ಆರನೇ ಅವತಾರದಲ್ಲಿ ಕಾತ್ಯಾಯಿನಿಯಾಗಿ, ಈಗ ಏಳನೇ ಅವತಾರದಲ್ಲಿ ಕಾಳರಾತ್ರಿ ಎಂಬ ಅವತಾರದಲ್ಲಿ ಆ ಒಂದು ಅವತಾರವನ್ನು ಪಡೆದಿರ್ತಾರೆ. ಹಾಗಿದ್ರೆ ಈ ಕಾಳರಾತ್ರಿಯ ಆರಾಧನೆಯಿಂದ ಸಿದ್ಧಿದೇವಿ ಅಂತ ಕೂಡ ಅವರನ್ನು ಕರೀತಾರೆ. ಆ ತಾಯಿಯ ದುರ್ಗೆಯಿಂದ ಹೇಗೆ ನಾವು ಒಳ್ಳೆಯ ಫಲಾಫಲಗಳನ್ನು ಪಡಿಬೇಕು, ಹಾಗೆ ಯಾವ ರಾಶಿಯವರಿಗೆ ನವರಾತ್ರಿ ಸಂದರ್ಭದಲ್ಲಿ ಶುಭ ಮತ್ತು ಅಶುಭ ಫಲಗಳಿದೆ ಎಂದು ನೋಡಲಾಗಿ, ಮೊದಲು ತುಲಾ, ಸಿಂಹ ಮತ್ತು ಕನ್ಯಾ ರಾಶಿಯವರಿಗೆ, ತುಲಾ, ಸಿಂಹ, ಕನ್ಯಾ ರಾಶಿಯವರಿಗೆ ಶುಕ್ರ, ಬುಧ ಮತ್ತು ಅಂಗಾರಕನ ಸಂಯೋಜನೆಯಿಂದ ಮಹಾಲಕ್ಷ್ಮಿಯ ರಾಜಯೋಗ ನಿಮಗೆ ಪ್ರಾಪ್ತಿಯಾಗ್ತದೆ ಈ ನವರಾತ್ರಿ ಟೈಮ್ನಲ್ಲಿ. ಮೀನ, ಕುಂಭ ಮತ್ತು ಮೇಷರಾಶಿಯವರಿಗೆ ಮಿಶ್ರ ಫಲಗಳು ದೊರೀತವೆ. ಹಾಗಿದ್ರೆ ಈ ತಾಯಿಯನ್ನು, ದುರ್ಗೆ ದೇವಿಯನ್ನು ನಾವು ಹೇಗೆ ಆರಾಧನೆ ಮಾಡಿದ್ರೆ ಹೆಚ್ಚಿನ ಫಲಾಫಲಗಳು ತಿಳ್ಕೊಳ್ಳೋಣ ಬನ್ನಿ. ಈ ಏಳನೇ ಅವತಾರದಲ್ಲಿರ್ತಕ್ಕಂಥ ಕಾಳರಾತ್ರಿ ದೇವಿ, ಕಿತ್ತಳೆ ಬಣ್ಣ ಇವಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಬಣ್ಣ ಕಿತ್ತಳೆ ಬಣ್ಣ. ಏನು ಕಿತ್ತಳೆ ಬಣ್ಣ? ವೀರತ್ವವನ್ನು ತೋರಿಸ್ತಕ್ಕಂಥದ್ದು ಕಿತ್ತಳೆ ಬಣ್ಣ ಅಂತ ಕರಿತೀವಿ. ಕೇಸರಿ ಬಣ್ಣ ಅಂತ ಕರಿತೀವಲ್ವಾ, ಅದೇ ಬಣ್ಣನೇ ವೀರತ್ವವನ್ನು ತೋರಿಸ್ತಕ್ಕಂಥದ್ದು ಮತ್ತು ಖುಷಿಯಾಗಿರ್ತಕ್ಕಂತಹ ಬಣ್ಣ ಅಂತ ಕರಿತೀವಿ. ಯಾರು ಅದನ್ನು ಧರಿಸ್ತಾರೋ ವೀರತ್ವ ಮತ್ತು ಖುಷಿಯ ಸಂಕೇತವಾಗಿರ್ತಾರೆ ಅಂತ ಹೇಳ್ತೇವೆ. ಹಾಗಿದ್ರೆ ಈ ತಾಯಿಯು ಯಾವ ರೀತಿಯಾಗಿ ದುರ್ಗಾ ರೂಪದಲ್ಲಿ ಅವತಾರ ಮಾಡಿದ್ದಾಳೆ ಅಂದರೆ, ಈ ತಾಯಿ ಉಗ್ರ ರೂಪದಲ್ಲಿ ಶತ್ರುಗಳ ಸಂಹಾರಕ್ಕಾಗಿ ಉಗ್ರ ರೂಪದಲ್ಲಿ ಅವತಾರವನ್ನು ಮಾಡಿದ್ದಾರೆ ಕಾಳರಾತ್ರಿ ದೇವಿ. ಕಪ್ಪು ಬಣ್ಣದಿಂದ ಈ ತಾಯಿ ಕಪ್ಪು ಬಣ್ಣದಿಂದ ಮೂರು ಕಣ್ಣುಗಳನ್ನು ಹೊಂದಿದ್ದಾರೆ. ಬಿಚ್ಚು ಕೂದಲು, ಹೇಗೆ ದುರ್ಗಾದೇವಿ ಹೆಣ್ಣು ಮಕ್ಕಳಿಗೆ ಹೇಗೆ ಕೋಪ ಬರುತ್ತೋ ಹಾಗೆ ಆ ತಾಯಿಗೆ ಕೋಪಾಗ್ರಸ್ತಲಾಗಿದ್ದಾಗ ಬಿಚ್ಚು ಕೂದಲುಗಳಿಂದ ಅಂದರೆ ರುಂಡಮಾಲೆಗಳನ್ನು ಧರಿಸಿ ಮತ್ತು ಕತ್ತೆಯನ್ನು ವಾಹನವಾಗಿ ಧರಿಸಿಕೊಂಡು ಈ ತಾಯಿ ಸಂಚಾರವನ್ನು ಮಾಡ್ತಾರೆ. ಹಾಗೆ ಬಲಗೈಯಲ್ಲಿ ವರಮುದ್ರೆಯನ್ನು ಹಿಡಿದಿದ್ದಾರೆ, ಎಡಗೈಯಲ್ಲಿ ಅಭಯ ಮುದ್ರೆಯನ್ನು ಕೂಡ ಹಿಡಿದಿದ್ದಾರೆ. ಮಹಾತಾಯಿ ಅಭಯ ಮುದ್ರೆಯಲ್ಲಿ ಎಲ್ಲ ಭಕ್ತರಿಗೆ ಅಭಯವನ್ನು ಕೊಡ್ತಾ ಇದ್ದಾರೆ. ಒಂದು ಕೈಯಲ್ಲಿ ಖಡ್ಗ, ಮತ್ತೊಂದು ಕೈಯಲ್ಲಿ ಮುಳ್ಳನ್ನು ಹಿಡಿದಿರ್ತಾರೆ. ಈ ಕಾಳರಾತ್ರಿ ದೇವಿ ಒಂದು ಕೈಯಲ್ಲಿ ಖಡ್ಗವನ್ನು ಹಿಡಿದಿದ್ದಾರೆ, ಇನ್ನೊಂದು ಕೈಯಲ್ಲಿ ಮುಳ್ಳನ್ನು ಹಿಡಿದಿರ್ತಾರೆ. ಈಕೆಯನ್ನು ಶುಭಕರಿ ಎಂಬ ಕೂಡ ಇನ್ನೊಂದು ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ ಭಕ್ತರು. ಶುಭಕರಿ ಅಂತ ಕೂಡ ಈಕೆಗೆ ಇನ್ನೊಂದು ಹೆಸರಿರ್ತಾರೆ. ಈ ತಾಯಿಯನ್ನು ಯಾರು ಅನನ್ಯವಾಗಿ ಪ್ರಾರ್ಥನೆ ಮಾಡ್ತಾರೋ ಈ 7ನೇ ದಿವಸ ಪ್ರೇತ ಬಾಧೆಗಳು, ಮನೆಯಲ್ಲಿ ವಿಶೇಷವಾಗಿ ನಮಗೆ ಕಷ್ಟ ಇದೆ ಸ್ವಾಮಿ, ಪ್ರೇತಬಾಧೆ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಪ್ರೇತಬಾಧೆ ಅಂದರೆ ಗೊತ್ತಿಲ್ಲದೆ ಇರತಕ್ಕಂಥದ್ದು, ತುಂಬ ಕಷ್ಟಗಳು, ಎಲ್ಲ ಕೆಲಸಗಳು ಆಗ್ತಾ ಇರಲ್ಲ, ಮನೆಯಲ್ಲೆಲ್ಲರಿಗೂ ಅನಾರೋಗ್ಯ ಇರತಕ್ಕಂಥದ್ದು, ಯಾವ ಕೆಲಸಗಳು ಕೂಡ ಅಡೆತಡೆಗಳನ್ನು ಹೊಂದಿರತಕ್ಕಂಥದ್ದು, ಪ್ರೇತ ಬಾಧೆಯನ್ನು ದುಷ್ಟ ಶಕ್ತಿಗಳ ಒಂದು ಅವರಿಂದ ಪ್ರಭಾವಿತವಾಗಿರ್ತಕ್ಕಂಥವರಿಗೆ ಈ ಕಾಳರಾತ್ರಿ ದೇವಿಯನ್ನು ಯಾರು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೋ, ಯಾರು ಅನನ್ಯವಾಗಿ ಪೂಜೆಯನ್ನು ಮಾಡ್ತಾರೋ ಅವರಿಗೆ ವಿಶೇಷವಾದ ಫಲಗಳನ್ನು ಕೊಡ್ತಾರೆ, ಅಂಥ ಪ್ರೇತ ಬಾಧೆಗಳನ್ನು ನಿವಾರಣೆ ಮಾಡ್ತಾರೆ ಈ ಕಾಳರಾತ್ರಿ ದೇವಿ ಅಂತ ಹೇಳ್ತೇವೆ. ಕೆಂಪು ಹೂವು ಈಕೆಗೆ ಹೇಗೆ ಪ್ರಾರ್ಥನೆ ಮಾಡಬೇಕು? ಬೆಳಗ್ಗೆ ಎದ್ದು ಶುಭ್ರವಾಗಿ ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿ ಆ ಕಾಳರಾತ್ರಿ ದೇವಿಯನ್ನು ಅನುಗ್ರಹ, ದುರ್ಗಾದೇವಿ ಇಟ್ಟಿರ್ತೀರಿ ಫೋಟೋ, ಅಂದರೆ ಒಂದು ವಿಗ್ರಹನ ಇಟ್ಟಿರ್ತೀರಿ, ಆ ತಾಯಿಗೆ ಕಾಳರಾತ್ರಿ ಎಂದು ಹೇಳಿ ಪ್ರಾರ್ಥನೆಯನ್ನು ಮಾಡಿ ಕೆಂಪು ಅಕ್ಷತೆಗಳಿಂದ ಕೆಂಪು ಹೂವಿನಿಂದ ಆ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡಿ, ಮತ್ತು ನೀಲಿ ಹೂವು ಕೂಡ ಆಕೆಗೆ ಬಳಸ್ಬೋದು. ಕೆಂಪು ಹೂವಿನ ಜೊತೆಗೆ ನೀಲಿ ಹೂವು ಕೂಡ ಆ ತಾಯಿಗೆ ಅರ್ಪಣೆಯನ್ನು ಮಾಡಿ, ಬೆಲ್ಲ, ವಿಶೇಷವಾಗಿ ಬೆಲ್ಲದ ಮೇಲೆ ದೀಪಾರಾಧನೆಯನ್ನು ಮಾಡ್ತಕ್ಕಂಥದ್ದು. ಎಲ್ಲರೂ ಮಾಡ್ತೀವಿ, ಬೆಲ್ಲದಾರತಿ ಮಾಡ್ತೀವಿ ಸ್ವಾಮಿ ಅಂತ ಹೇಳ್ತಾರೆ. ಈ ಕಾಳರಾತ್ರಿಗೆ ವಿಶೇಷವಾಗಿ ಬೆಲ್ಲದಿಂದ ಆರತಿಯನ್ನು ಮಾಡ್ತಕ್ಕಂಥದ್ದು, ಜೇನುತುಪ್ಪವನ್ನು ನೈವೇದ್ಯ ಮಾಡ್ತಕ್ಕಂಥದ್ದು, ಶುದ್ಧವಾಗಿರ್ತಕ್ಕಂಥ ಜೇನುತುಪ್ಪ, ಎಂಜಲೆಲ್ಲ ಮಾಡಿರಬಾರದು, ಶುದ್ಧವಾಗಿರಬೇಕು. ಆ ಜೇನುತುಪ್ಪವನ್ನು ನೀವು ನೈವೇದ್ಯ ಮಾಡಿ ಅದನ್ನು ಪ್ರಸಾದವಾಗಿ ಸ್ವೀಕಾರ ಯಾರು ಮಾಡ್ತಾರೋ ಅವರಿಗೆ ಈ ಪ್ರೇತಬಾಧೆ, ದುಷ್ಟಗ್ರಹಗಳ ಪೀಡೆ ಮತ್ತು ದುಷ್ಟ ಶಕ್ತಿಗಳ ಪೀಡೆಯಿಂದ ನಿವಾರಣೆ ಆಗ್ತದೆ. ಸ್ವಾಮಿ, ಹಾಗಿದ್ರೆ ಹೇಗೆ ತಿಳ್ಕೊಬೇಕು ನಮಗೆ, ಹೇಗೆ ನಮ್ಮ ರಾಶಿಗೆ ಅಥವಾ ನಮಗೆ ಈ ಬಾಧೆ ಇದೆ ಅಂತಂದರೆ ನಮ್ಮ ಚಾನಲ್ನ ಸಂಪರ್ಕ ಮಾಡಿ. ಇನ್ನೂ ಹೆಚ್ಚಿನ ಹೇಗೆ ಈ ತಾಯಿಯನ್ನು ಆರಾಧನೆ ಮಾಡಬೇಕು, ಹೇಗೆ ಹೆಚ್ಚಿನ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು ಅಂತ ನಾವು ತಿಳಿಸ್ಕೊಡ್ತೇವೆ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.